ಹಲೋ, ಹಾಯ್ ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಇಲ್ಲಿ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದೀನಿ. ಇವತ್ತಿನ ನಮ್ಮದು ವ್ಲಾಗು ಈ ಥರ ಇತ್ತು ನೋಡಿ. ಮಾರ್ನಿಂಗ್ ವಾಕ್ ಹೋದಾಗ ಎಲ್ಲ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಒಂದು ಅಂಜೂರ್ ಮರ ಇದೆ, ರೋಡ್ ಸೈಡಲ್ಲೆಲ್ಲ ಹಾಕಿದ್ದಾರೆ. ನಾನು ಇದರದ್ದೊಂದು ಫೋಟೋ ತೆಗೆದೆ, ಹಾಗೆ ತುಂಬ ಇಷ್ಟ ಆಯಿತು ನೋಡಿ. ಒಂದು ಎರಡು ಹಣ್ಣು ಕಿತ್ಕೊಂಡೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಹೆಂಗೆ ಬೆಳೀತದೆ ಅಂದರೆ ಹತ್ತಿ ಹಣ್ಣಿನ ಥರ ಇದೆ ನೋಡೋಕ್ಕೆ. ತಿಂದರೆ ಫುಲ್ಲು ಸ್ವೀಟ್ ಇದೆ. ಇದನ್ನೇ ಡ್ರೈ ಮಾಡಿಬಿಟ್ಟು ಅದ್ಯಾವುದೋ ಏನೋ ಮಾಡ್ತಾರಂತೆ ಅಂಜೂರು. ಹಾಗೆ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡಿದೆ. ನೋಡ್ತಾ ಇರಿ ಫ್ರೆಂಡ್ಸ್. ಹೀಗೆ ನನ್ನ ಬೆಳಗಿನ ವಾಕಿಂಗು ಇದು. ಬೆಳಿಗ್ಗೆ ಎದ್ದು 6 ಗಂಟೆಗೆ ವಾಕ್ ಹೋಗ್ತೀನಿ ಇಲ್ಲಿ. ಹಾಗೆ ವಾಕ್ ಮಾಡ್ತಾ ಮಾಡ್ತಾ ಒಂದು ಅರ್ಧ ಗಂಟೆ ವಾಕ್ ಮಾಡಿಕೊಂಡು ಇಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲಿ ಒಂದು ಸುಮ್ಮನೆ ಲೇಕ್ ಥರ ಮಾಡಿದ್ದಾರೆ. ಈ ಕಮ್ಯುನಿಟಿಯವರು ಒಂದು ಈ ಥರ ಅವರಿಗೆ ಓನ್ ಯೂಸ್ಗೆ ಈ ಥರ ಮಾಡ್ಕೊಂಡಿದ್ದಾರೆ. ಈವ್ನಿಂಗ್ ಹೋದರೆ ಇಲ್ಲಿ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ ಇರುತ್ತೆ. ಇವಾಗ ಸುಮ್ಮನೆ ಫೌಂಟೈನ್ ಥರ ಇದೆ, ಹಾಗೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿಕೊಂಡೆ. ಇವತ್ತಿನ ಲಾಗು ಈ ಥರ ಇರುತ್ತೆ ನೋಡಿ ನನ್ನದು. ನಮಗೆ ಇವರು ನಾವು ಯೂಟ್ಯೂಬ್ ಮಾಡುವವರಿಗೆ ಏನಾದರೂ ಒಂದು ಚಿಕ್ಕ ವಿಡಿಯೋ ಆದರೂ ಮಾಡಿ ಹಾಕೋಣ, ಅಪ್ಲೋಡ್ ಮಾಡೋಣ ಅನಿಸ್ತಾ ಇರುತ್ತೆ. ಹಾಗೆ ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ನೋಡ್ಬೋದು, ಯಾರು ಬೇಕಾದರೂ ನೋಡ್ಬೋದು, ಖುಷಿಯಾಗುತ್ತೆ ಅಂದ್ಕೊಂಡು ಎರಡೆರಡು ನಿಮಿಷ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ಹಾಗೆ ಒಂದು ಅಪ್ಲೋಡ್ ಮಾಡಿದೆ ಫ್ರೆಂಡ್ಸ್ ನೋಡಿ. ಹಾಗೆ ಬರ್ತಾ ಇಲ್ಲಿ ರೋಡ್ ಸೈಡಲ್ಲಿ ಮೊಲದ ಮರಿ ಒಂದು ಕೂತ್ಕೊಂಡಿದೆ ನೋಡಿ. ಬೆಳಿಗ್ಗೆ ಸನ್ಲೈಟ್ ಬರ್ತಾ ಇದೆ, ನನ್ನ ನೆರಳು ಅದ್ರ ಮೇಲೆ ಬೀಳ್ತಾ ಇದೆ. ಹಾಗೆ ಇಲ್ಲೊಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಇವರಿಬ್ಬರು ವಾಕ್ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ ನೋಡಿ.
ಓಕೆ ಫ್ರೆಂಡ್ಸ್, ಈ ನಮ್ಮ ಚಿಕ್ಕದೊಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟು, ಲೈಕು, ಶೇರ್ ಮಾಡಿ. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಯೂಟ್ಯೂಬ್ ಗೆಳೆಯ ಗೆಳತಿಯರೇ, ನಿಮಗೂ ಕೂಡ ನಾನು ಸಪೋರ್ಟು ಮಾಡ್ತೀನಿ. ನಿಮ್ಮಿಂದಲೇ ನಾನು ಇಷ್ಟು ಮುಂದೆ ಬಂದಿದ್ದೀನಿ. ಎಲ್ಲೋ ಇದ್ದೀರಾ, ಹೇಗೋ ಇದ್ದೀರಾ, ನಾವು ಎಷ್ಟು ದೂರನೂ ಇತ್ತು. ಇಲ್ಲಿ ಫ್ರೆಂಡ್ಸ್ ಆಗಿಬಿಟ್ಟು ಈ ಥರ ಎಲ್ಲ ನಾವು ಸೇರಬೇಕಂದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯವಾಗಿರುತ್ತದೆ. ಹಾಗಾಗಿ ಎಲ್ಲರೂ ನೋಡಿ ಖುಷಿ ಪಡಿ. ನೀವೆಲ್ಲ ಕೇಳ್ತೀರಾ ಯಾವಾಗಲೂ ನಿಮ್ಮ ಅಮೇರಿಕದ ಒಂದೇ ಒಂದು ವಿಡಿಯೋ ಮಾಡಿ ಅಂತ. ನನ್ನ ಮನೆ ಹತ್ತಿರ ಇರೋದೆಲ್ಲ ಮಾಡ್ತಾ ಇದ್ದೀನಿ. ದೂರ ದೂರ ಹೋದರೆ ಅಲ್ಲಿ ಎಲ್ಲ ಜನ ಇರ್ತಾರೆ, ಸರಿಯಾಗಿ ವಿಡಿಯೋ ಮಾಡೋಕ್ಕೂ ಆಗಲ್ಲ.
ವಿಡಿಯೋ ಮಾಡೋಕ್ಕೆ ಆಗಲ್ಲ.
ಹಾಗಾಗಿ ನೋಡಿ ಖುಷಿ ಪಡಿ.
ಓಕೆ, ಬಾಯ್.
Okay, bye.